ಇದು ಮಾಡಿದ್ರು, ಅವ್ರಿಗೆ ಏನ್ ಹೇಳ್ತೀರಿ ಸರ್?
ನೋಡಿ, ಅದು ಅವರ ವೈಯಕ್ತಿಕ, ಅವರು ಘನತೆ ಗೌರವ ತಕ್ಕ ಮಾತಾಡಬೇಕು. ಅವರು ಒಂದು ಸರಿ ಎಂ ಪಿ, ಎರಡು ಸಲ ಡಿ ಸಿ ಸಿ ಬ್ಯಾಂಕು, ಅವ್ರ ಕುಟುಂಬ ರಾಜಕಾರಣಿಯಲ್ಲಿ ಇದೆ, ಆ ಥರದ ಅನುಗುಣವಾಗಿ ಮಾತಾಡಬೇಕು. ಈಗ ಬಾಯಿ ಇದೆ ಅಂತ ಮಾತಾಡಲಿಕ್ಕಾಗಲ್ಲ. ಅದಕ್ಕೆ ನಮ್ಮ ಮುಂಚೆ ನೀವು ಕೇಳಿದಾಗ ಹೇಳಿದ್ದೀನಿ ಈಗಾಗಲೇ, ಅದು ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ.
ಸರ್, ಈಗ ಒಟ್ಟಾರೆ ಚುನಾವಣೆಯಲ್ಲಿ ಪಿ ಎಗಳ ಹೆಸರು ಬೆಳಗಾವಿ ಜಿಲ್ಲಾ ರಾಜಕಾರಣದಾಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. satish jarkiholi ಅವರು ಪಿ ಎಗಳನ್ನ ನಂಬಿ ಕೆಟ್ರ ಅನ್ನುವಂಥದ್ದನ್ನು ಕೂಡ ಚರ್ಚೆಗೆ ಬರ್ತಾ ಇರುವಂತದ್ದು ಸರ್.
ದಾರಿ ದಾರಿ ತಪ್ಪಿಸಿದ್ದಾರೆ.
ಮಾತಾಡ್ತಾ ಇರುವಂತದ್ದು
ಮತ್ತು ಈ ಇಲ್ಲಿವರೆಗೆ ಚುನಾವಣೆ ಗೆಲ್ಲಿಸ್ತವ್ರು ಅವರಲ್ಲ
ಹಿಂದೆ ಯಾಕಾಯ್ತು?
ಅಲ್ಲ, ಇದೊಂದು ಬಾಯ್ ಮಿಸ್ಟೇಕ್ ಆಗಿರಬೇಕು. ಏನು ಇದನ್ನು ನಾವು
ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲೂ ಅಂತದೊಂದು ಅನುಭವ ಆಗಿತ್ತು ನಿಮಗೆ.
ಇಲ್ಲ ಇಲ್ಲ ಆವಾಗ ನಾನು ಕಾನ್ಸ್ಟಿಟ್ಯೂನ್ಸಿಗೆ ಹೋಗದೇ ಆಗೋದ್ರಿಂದ ಅದಾಯಿತು ಹೊರತಾಗಿ ಪಿ ಎಗಳಿಂದ ಅಲ್ಲ. ನಾನು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದರೆ ನಾನು ಅದು ಪ್ರಯೋಗ ಮಾಡಲಿಕ್ಕೆ ಮಾಡಿದ ಹೊರತಾಗಿ ಅವರಿಂದ ಅಲ್ಲ. ಅದು ನ್ಯಾಚುರಲ್ ಆಗಿ ಕಡಿಮೆ ಬಿತ್ತು, ಯಾರೋ ನಿರ್ಲಕ್ಷ್ಯ ಮಾಡಿದರು, ಸೋತೀವಿ. ಪಿ ಎಗಳಿಂದ ಆಗೈತೆ ಅಂತ ನಾನು ಅಲ್ಲ, ಅಥವಾ ಯಾರಿಂದ ಆಗಿಲ್ಲ. ಕೆಲವು ಇರ್ಬೋದು, ಅವರಲ್ಲಿಯೂ ಸ ಸಮಸ್ಯೆ ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಈ ಸೋಲಿಕ್ಕೆ ನಾವು ಸ್ಟ್ರಾಟಜಿ ಮಾಡಿದ್ರು ಕೂಡ ಜನರನ್ನು ಮುಟ್ಟುವಲ್ಲಿ ನಾವು ವಿಫಲರಾಗಿದ್ದೀವಿ.
ಅಲ್ಲ, ನಿಮ್ ಸ್ಟ್ರಾಟಜಿಯನ್ನ ಮುಟ್ಟಿಸ್ಲೇ ಇಲ್ಲ ಸರ್ ಜನರ ಹತ್ರ.
ಅದೇ ಮುಟ್ಟಿಸ್ಲಿಕ್ಕೆ ಅವರಷ್ಟೇ ಅಲ್ಲ, ಬರೀ ಪಿ ಎಗಳದಷ್ಟೇ ಕಾರಣ ಅಲ್ಲ, ಎಂಟೈರ್ ಕಾರ್ಯಕರ್ತರು. ಇವ್ರು ಪಿ ಎಗಳು ಹೋದವರು ಟೆಂಪ್ರವರಿ, ಅಲ್ಲಿ ಕಾರ್ಯಕರ್ತರು ತಯಾರಾಗಬೇಕಿತ್ತು.
ಸರ್, ಅದ್ರ ಜೊತೆಗೆ ಟಿಕೆಟ್ ವಿಚಾರ
ಟೆಂಪರರಿ ಇದ್ದವ್ರದೇ ಬಿಹೇವಿಯರ್ ಸಾಕಷ್ಟು ಆಕ್ರೋಶಕ್ಕೂ ಕೂಡ ಆಗಿ ಕಾರಣ ಆಯ್ತು.
ಅಲ್ಲ ಸರ್, ಇಲ್ಲಿ ಪ್ರಮುಖವಾಗಿ ಬಂದಿದ್ದೇನೆಂದ್ರೆ satish jarkiholi ಯಾವ ರೀತಿ ಸೌಮ್ಯ ಸ್ವಭಾವ ಇದೆ, ಆ ಸ್ವಭಾವ ನಿಮ್ಮ ಆಪ್ತ ಸಹಾಯಕರಲ್ಲಿ ಕಂಡು ಬಂದಿಲ್ಲ.
ಕಲ್ಸಲ್ಲ, ಒಂದೊಂದು ಸಲ ಪಾಠ ಕಲ್ತಾಗ ಗೊತ್ತಾಗೋದಿಲ್ಲ. ಈಗ ಈಗ ಅವ್ರಿಗೂ ಪಾಠ ಹೇಳೋಣ, ಹಿಂಗೆ ನಿಮ್ಮಿಂದ ಹಿಂಗೆ ರೀ ಫೀಡ್ಬ್ಯಾಕ್ ಬಂದಿದೆ, ನೀವು ಬದಲಾವಣೆ ಆಗಂತ ಅವ್ರಿಗೂ ಹೇಳೋಣ. ಮಂದಿ ಜೋಡಿ ಹಿಂಗಿರಬೇಕು. ಯಾಕಂದ್ರೆ ಅವ್ರು ಒಂದು ಸ್ಟೈಲ್ನಲ್ಲಿ ಒಂದು ಒಂಥರ ಹೋಟೆಲ್ನಾಗ ಹೋದ್ರೆ ಒಂದು ಟೇಸ್ಟ್ ಹಂಗೆ ಇರ್ತೈತಿ, ಅದು ಕಂಟಿನ್ಯೂ ಮಾಡ್ತಾರೆ. ಈ ಟೇಸ್ಟ್ ಸರಿ ಇಲ್ಲ, ಇದು ಬದಲಾವಣೆ ಮಾಡೋಂತ ಹೇಳೋಣ.
ಟಿಕೆಟ್ ಟಿಕೆಟ್ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಹಿನ್ನಡೆ ನಡೀತಾ ಸರ್. ಟಿಕೆಟ್ ವಿಚಾರದಲ್ಲಿ ಎಲ್ಲಿ ಆ, ನಿಮ್ ಕಡೆ ಬಂದಿದ್ರು ನಂಬಿ ಅಂತ ಅವ್ರ ಟಿಕೆಟ್ ಸಿಕ್ಕಿಲ್ಲ ಅಂತ.